ಇಲ್ಲ ಕರ್ಕೊಂಡು ನಾನು.
ಒಂದೇ ಮಾತು ಹೊಡಿ ಬಂದು.
ಮೂರ್ ತಗೊಂಡು ಮನಿಕ ಮನೆ ಕೊಡು. ಬಡಬಡಿಸ್ತೀನಿ ಬಿಡ. ಎಂತ ದೊಡ್ಡ ಸಣ್ಣಾಗಿದೆ ಗೊತ್ತಾಗಿದ್ದು. ಯಾವ ಮಂದಿ ಜನ ಮಾರಾಯ ಒಬ್ಲಿ ಅಲ್ಲ. ದೇವನ ದೇವಿಲ್ಲ. ಲೈಟ್ ಹೌಸ್ ತಗೊ ಬಂದೆ ನಂದು.
ಕೈಯಲ್ಲಿದ್ಲ ಲೈಟ್ ಹೌಸ್.
ತಟ್ಟೆಲ್ಲ ಸಿಕ್ಕಿತ್ತು ತಗೊ ಬಂದೆ. ಇದೇನೋ ಈ ನಮೂನಿ ಜನ, ನಂಗೆ ಹುಚ್ಚಿ ಬಂದಂಗಾಗ್ತದೆ.
ಹೌದು ಮರೆಯ, ಯಾವ ಜನ?
ಬಾಟ್ಲಲ್ಲಿ ಹೋಯ್ಯೋ, ಬಾಟ್ಲಲ್ಲಿ ಹೋಯ್ಯೋ.
ನಂಗೆ ಹುಚ್ಚಿ ಬಂದಂಗಾಗ್ತದೆ. ಆ ಹೋಯ್ತಲ್ಲಿ ಕುಡಿತ್ಯಾ?
ಈ ಬೆವರ್ಸಿ ಪೊರ್ಗ ರಶಿ ಜನ ನೋಡಿದ್ರೆ ಹೆಚ್ಚು ಹುಚ್ಚಿ ಬರ್ತಿದ್ ನಿಂಗ.
ಹೋಯ್ತ ಬಲ್ಲೆ ನಾನು ಹೋಗ್ತಾರ.
ದೇವೈಕ ಬಾ.
ನಾನು ಬಲ್ಲೆ. ಮೇಲೆ ಹನಿಯೊಂದು ಮೂಡಿದೆ, ಒಳ್ಳೆ ನಿಂತು ಹೋದ ಮೇಲೆ ಹೊಳೆ ನೀರು ಮೂಡಿದೆ.
ಈ ಬೇವರ್ಸಿ ಪೊರ್ಗ ಎಟ್ಟೆಲ್ಲ ಮಂದಿ ನೋಡಿದ್ರೆ ಹೆಚ್ಚು ಹುಚ್ಚಿ ಬರ್ತಿದ ಇವಂಗ.
ಆ ನಿಂಗು ಮೈ ಬಂದಂಗಾಗ್ತೈತೆ ನಾವು. ನೀನು ಹೋಗಲ್ಲ.
ನೀ ಇದ್ರ ನಿನ್ ಮನೆ ನಿಂತದ್ದ?
ಹಾ, ನನ್ನ ಮನೆ ನಿಂತಿತ್ತು.
ನಾನು ತೋಡೆ ಹೋಯ್ಕ ಬರ್ಲೆ.
ಹಾ, ಆಯ್ತು. ಸಣ್ಣ ಪುಸೆ ಮನೆ ಹೋಗಿ ದೊಡ್ಡ ಪುಸೆ ತಂಗಿದ್ದೆ.
ಈ ಬೇವರ್ಸಿ ಪೊರ್ಗ ನಂಗ್ ಕೊಡಿ ಸಾಕ ಸದ್ಯ ಅಲ್ಲ.
ಹುಚ್ಚ ಬಂದೆ, ಲುಂಗಿ ಕಟ್ಕೊ ಬಂದೆ. ಅದ್ಯಾವ ಮನೆ ಮಾಡಿದ್ರೆ ಪೈ ಮಾಡ್ಕೊಂಡೇನೋ ಹಿಂಗ ಹುಚ್ಚ ಇದ್ದೇವ, ಹಿಂಗ ಹೋದ ನಿಂತ ಆಯ್ತು ಬಂದ.
ಈ ಬೇವರ್ಸಿ ಪೋರ್ಗ ನಂಗಂತೂ ಸಾಕ ಸಾಧ್ಯನೇ ಇಲ್ಲ.
ಉಸ್ಕೊಂಬಕ್ಕ ನಾ ಕೇಳಿದ್ ನನಗೆ ಉಸ್ಕೊಂಬಕ್ಕ ಗೊತ್ತಾಗ್ತಲ್ಲ.
ಈ ನನ್ ನಶೀಬ್ ಒಟ್ಟು ನಶೀಬ್ ಅಂತೂ ಇಂತೂ ಮದಿಯಾದಿ. ಮದಿ ಆದ್ಮೇಲೆ ಏನಾಯ್ತ?
ಏನಿಲ್ಲ, ನಿಂತಿ ಕಂಪುಡ್ಸ್ಕೊಳಕ್ಕೆ ತಲೆ ಮಕ್ಕ ಸರ್ ಹೋಯ್ತು.
ಮರೆಯ ಆದ್ರೂ ನಾ ಇರೋದ್ ನಾನ್ ನಿಂಗೆ ಒಬ್ಬನೇ ಅಪ್ಪ ಅಲ್ಲ.
ನೀನ್ ಹೇಳ್ತಾ ಕೇಳಿರು ಮತ್ತೆ ಎಲ್ರಿಗೆ ಎರಡೆರಡು ಅಂತಾರ ಎಲ್ಲರಿಗೆ ಒಂದಪ್ಪ.
ಈ ಬೇವರ್ಸಿ ಪೋರ್ಗ ಶಾಲಿ ಕಲಿ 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 ಅಂತ ಹೇಳ್ದಿ.
ಇದು ವಿನಾಯಕನ ಡೈಲಾಗ್.
ಹಾ,
ಈ ಬೇವರ್ಸಿ ಪೋರ ಕುಡ್ಕೊಂಡ್ ಸಾಯ್ತ್ಯಾ.
ಅಪ್ಪ ಕುಡ್ಕಂದ್ರ ಮಗ ಜ್ಯೋತಿಷ ಆತನ? ಜ್ಯೋತಿಷ ಆತನ? ಅಪ್ಪ ಕುಡ್ಕಂದ್ರೆ ಮಗ ಕುಡ್ತಾನೆ. ಮಾಡತ್ತೇನ ಈಟೆ ಮೀರುತ್ತಾ ಕುಲಿಪಿತ ಬೆಂಕಿ ಹಿಂಗ ಮೆಟ್ಟದು ಹಿಂಗೆ ಇಂತೆಲ್ಲ ಮಾಡ್ತಾರೆ.
ಕಡೆಗೆ ಏನ್ ಹೇಳ್ತೆ ನೀನು?
ಹಾ,
ಅವ್ರು ಕುಡ್ಸೆ ಇವ್ರು ಕುಡ್ಸೆ ಹೇಳ್ತೆ, ಕೊಡೋದೇ ನಂದೇ ನೀನು.
ಎಂದಲ್ಲ
ನೀ ನೋಡ ಮತ್ 90 ಪೆಟ್ಕೊಂಡ ಹೇಳ್ತೆ.
ಒಬ್ಬ ಕೇಳಲ್ಲ. ಹಾ, ನಿಮ್ಮ ಮನೆ ಕಾಪಿಸ್ತೆ ನಂಗೆ ತಿರ್ಗದಿಲ್ಲ, ಆಪರೇಷನ್ ಮಾಡ್ಕೋ. ನಂಗೆ ಎತ್ಯ ಅವ್ರು ಕುಡ್ತಾರೆ, ಇವ್ರು ಕುಡ್ತಾರೆ. ಯಾರು ನಿಮ್ಮ ಕುಡ್ನ?
ನಮ್ಮ ಅಪ್ಪ ಯಾಕೆ ನೀ ಕುಡ್ಸುವ ನಿಂಗ?
ನಮ್ಮಪ್ಪ ನಾವು ಕುಡಿತೆ, ನೀ ಯಾರು ಕೇಳೋನು?
ಯಾರು ತಕೊಬತ್ರ ಅವ್ರಿಗೆ ತೆಗಿತಲ್ಲ ಅಷ್ಟಕ್ಕೆ.
ನೀನ್ ಮಗ ಶಾಲಿಗೆ ಹಾಕ್ತಿ.
ಹಾ
ನೀ ಶಾಲಿಗೆ ಹೋಗೋಣ ನಾ ಉದ್ಧಾರ ಆಗ್ಬೇಕು. ನಿಂದು ಉದ್ದಾಗಿದ್ ಹೊರ್ತು ನೀ ಉದ್ಧಾರ ಆಗ್ಲೇ.
ಹಾ, ಎಲ್ಲ ಉದ್ದಾರ ಆಗತ್ತು. ಅಪ್ಪ ಉದ್ದಾರ ಆಗ್ತಾರ, ಮಗ ಉದ್ದಾರ ಆದಂಗೆ. ಅದು ಅಷ್ಟೇ ಮಾಡ್ತಾರೆ ಗೊತ್ತಿಲ್ಲ ನಂಗೆ.
ಆಯ್ತು ಹಂಗಾರ ಏನ್ ಮಾಡ್ಬನ್ನಿ ಈಗ?
ಏನು ಈಗೇನ್ ಮಾಡೋದು?
ಹಾ, ಬಲಿ ಬಿಸ್ಮನಿ ಏನ ಸಿಗ್ತಾವ ನೋಡ್ಬನ್ನಿ.
ಹಾ, ನಾಗಲ್ಲಿ ಬಿಸ್ನೆ.
ಹಾ, ನೀ ಮತ್ ಬಿಸ ಹೋಗ್ಬೇಡ ಮರಯ, ನೀ ಮತ್ ಬಿಸ ಹೋಗ್ಬೇಡ. ಬಲಿ ಮತ್ ಮೈ ಮನ ಹಾಕಮೇ ನೀನು.
ಹಾ, ಮತ್ತೆ ನೀ ಬಿಸ್ತ್ಯಾ?
ಹಾ, ಬಿಸ್ಮನಿ ಬಿಸ್ಮನಿ ಹಂಗಾರ.
ಬಿಸ್ ಬಿಸ್ ಬಾಲಿಗಳು ತುಂಬಿತೆ ಬಿದ್ಯಾ ಬಾಲಿಗಳು. ನಾನು ನೋಡ್ಬೇಕ ಮತ್ತೆ.
ಹಾ,
ಯಾವ ಬಿಸ್ಮನೆ ನಿಮ್ಮ ಮನೆಗೆ ಹಂಗೆ ಮಾಡ ಹಳೆ ಬಿಸ ಕಲ್ಲಿಗೆ ಬಿಸ್ಕೊಂಡ್ಯ. ಏನ್ ಮುರ್ಕಾಳ ಅಯ್ಯೋ, ಇಟ್ಟೊಳಗ ಮಣ್ಣು ಬೀಳ್ತ್ಯ.
ಅಪ್ಪನ ಮರ್ಯಾದೆ ಮತ್ತೆ ಹೋಗ್ಬೇಡ ಮರೆಯ.
ಮರ್ಯಾದೆ ಮರ್ಯಾದೆ ನನಗೆ. ಆ ಮರ್ಯಾದೆ ಕಣ, ಮರ್ಯಾದೆ ಕಣ. ಒಳ್ಳೆ ತಾಯಿ ಮತ್ತೆ ಇರ್ತದೆ.
ಬಾ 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 ಬಿಸ್ಮನಿ ಬಾ ಬಾ.
ಬಲಿ ಬೀಸು,
ಇವತ್ತಿನ ನಮ್ಮ ಆಶಿ ಪಾಲಿಗೂ ಬರಾಗಲ್ಲ.
ನೀ ಬೀಸು ಹೋದ್ರು ಬೇಡ. ಏನ್ ಮಾಡೋದು?
ಮತ್ತೆ ಬರೋದಿಲ್ಲ. ಬಾಯಿ ಮುಚ್ಚಿ ಬಂದೇನು? ಹೇಳಿಪ್ಪ. ಏನು ಎಮ್ಮಿಗೆ ಬೀಸ್ತೇನೋ?
ಬರಕಲ್ಲ.
ಎಮ್ಮಿಗೆ ಬೀಸ್ತೆ ನೀನು?
ಎಲ್ಲ ಕನ್ನಡ ದೊಡ್ಡ ದೊಡ್ಡ.
ಏನು
ಅಯ್ಯೋ, ನಿಮ್ಮ ಅಲ್ರಿ, ಎಲ್ರು ಕೆರಿಗ ಬಲಿ ಬೀಸ್ತಾರ. ಇವ್ನು ನೀವು ಏನ್ರಿ ಇವ್ ಮನೆ ಯಾವ್ದೋ ನಿಂದು ಕನ್ನಡಕಿ? ಏ ಏ ಪುಳ್ಯ, ತಗೊಳ ಬಂದೆ ಹೆಣ್ಮಕ್ಳ ಮೇಲೆ ಹಾಕ್ತಿಯಲ್ಲ ಕುಡುಕ್ ನನ್ ಮಕ್ಕಳ.
ಬಲಿ ಬೀಸ್ತಾರೆ? ಕೋಣಿಗೆ ಹೊಟ್ಕೊಂಡು ನೋಡಿದ್ರ
ನಿನಗೇನು
ಸಾವ್ಕಾರ್ ನೋಡಿ ಅವಧಿ ಬಿತ್ಕೊಂಬೆ. ಯಾ ನಂಗ್ ಕೊಡ ಬರ್ಬೇಡ.
ಹ?
ಇತ್ತು ಇದ್ರ ಮುಚ್ಚಿ ಬಿಡುವೆ ನಿಂಗೆ.
ನನಗಾದ್ರೂ ಕೊಡ್ತಿ? ನಿನ್ನನ್ನ ಹಾಕಿ ಹೊಟ್ಟೆ ತೊಡು ಇಲ್ಲ ಹಾಕ್ಬಿಡ್ತೀನಿ.
ಏನೋ ಹೊಂಡ ತೊಡ್ತೀಯ? ಹೊಂಡ ತೊಳೋದೇನೋ ಆಯ್ತು, ಹೊಂಡ ತೊಡ್ಸೋ ಮುಗ್ದಾಯ್ತು, ಹೊತ್ತಾಯ್ತಲ್ಲ. ನೀ ದೊಡ್ಡ ಹೊಂಡ ತೋಡೋಕೋಣ ನಮ್ಗೆ. ಏ ಮನ್ಸು ಮಾಡ್ದೆ ನಿಂಗೆ ಚೀಸ್ನ ತುಂಬ್ಕೋಗ ಸೋಲ ಮೀನಳಿ.
ನನ್ನ ಏ ನೋಡಾಕ ಅಷ್ಟು ಸಣ್ಣ ಮೆಣಸಿನಕಾಯಿ ಇದ್ದಂಗಿದೆಯಾ?
ಇದೇನು?
ಏನ್ ಮಾತಾಡ್ತೀಯೋ ಏ ಕುಳ್ಳಿ? ಯಾರು ನೀನು? ನಿನ್ನ ಹೆಸರೇನು?
ಆ
ನಿನ್ನ ಹೆಸರೇನು?
ನನ್ನ ಹೆಸರು ಬೇಡ ಬಂದರು.
ಬೇಡ ಬೇಡಕ್ ಬಂದಿ ಪಾಪಿ, ಬೇಡಕ್ ಬಂದಿ ಕೂಸ. ಪಾಪ ಸಣ್ಣ ಕೂಸಿದೆಯಲ್ಲ ಮಾತ್ರ.
ಹಂಗ ಬೇಡ ಬಂದ 10 ರೂಪಾಯಿ ಕೊಡ್ಬೇಕು. ಹಂಗ ಮುದ್ದು ಮಾಡುದಲ್ಲ ಅದು. 10 ರೂಪಾಯಿ ತಗೊಂಡ್ಬಾನೆ.
10 ರೂಪಾಯಿ ಕೊಡ್ಬೇಕೇನ? ಇರೋ, ಯಾಕೆ ವಿಚಾರ ಮಾಡ್ತೀನಿ.
10 ರೂಪಾಯಿ ಕೊಟ್ರಾಗಲ್ಲ, ಮತ್ತೆ ಒಳಗೆ ಬೇಡ್ತಿ ಬಿಡುವೆ.
ಯಾರು ಕೊಡ್ತಾರೋ?
ಯಾಕೆ
ಯಾರ್ ಬಲಿ ಬಿಸಾಕ್ತಿದ್ಲ ಇದು?
ಬಲಿ ಬೇಡೋದು ಬೇಡ ಬರ್ತೀರಿ ತಬಲ. ನೀನು ಬೀಸ್ಕೊಂಡೆ ನಿಂಗೋಸ್ಕರನೇ ನೀನು ಯಾರು ಬೀಸೆ. ಈಗ ನೋಡಿಲ್ಲ, ತಿನ್ನು ಬಿಟ್ಟು ನಂಗೆ ತಿಂಬ ಸಾಧ್ಯ ಇಲ್ಲ.
ಆಶೀರ್ವಾದ ಬಿಡಿ.
ಏ ಯಾರು ಇವನು?
ಏನು? ಆ ಇವಪ್ಪ
ಇವನು ನಮ್ದು.
ಇಲ್ಲಿ ಬಂದು ಸಾಯ್. ಓ, ನಿಂದ ಇಲ್ಲ ಇದೆಯಲ್ಲ ನಡಪಕ್ಕ.
ಏನಿಲ್ಲ. ಆ ನಂದಲ್ಲೇ ಉಳಿತಿದ್ದು,
ನನಗೆ ಗೊತ್ತು ನಿಂದ ಅಲ್ಲ ಇರುತ್ತಂತ.
ಅಲ್ಲೇ ಇರ್ತಿದ್ದು, ನೀ ಹೆದರ್ಕೋಬೇಡ.
ನೀ ಏನ್ ಬೀಸ್ತಿ?
ನಿಂದು ಹೆಸರೇನು?
ಹಂಗ ಬಾಲ ದಾರಿಗ. ನನ್ನ ಹೆಸರು ಆಷಾಢ. ಈ ಊರಿಗೆ ಹೊಸ್ದಾಗ್ ಬಂದಿರೋ ಬೇಡಿಯು.
ಶ್ರಾವಣ ಧರ್ಮ ಸಿಕ್ತಿ ಬಿಡು ಪೂರ್ಣಿಮೆ
ಏ
ಏ ಪೂರ್ಣಿಮೆ ಹೇಳ್ಬೇಡ ನಂಗ, ನಂಗೆ ಸಿಟ್ಟು ಬರ್ತಿದ್ದು, ನಂಗೆ ಗಿಟ್ಟು ಬರ್ತಿತ್ತು, ಕಿಟ್ ಕಟ್ಟಾಗ್ಬಿಡ್ತೆ.
ಏನ್ ಮಾಡ್ತೀಯೋ?
ನೀ ಯಾಕೆ ಮಾಡಲ್ತಿದ್ದೆ? ತಿನ್ನು ಕೂಡ ಅಬುದೇ ಹೋಗು. ಹಾ ಹಾ
ಏನ್ ವಿಚಾರ ಮಾಡಕತ್ತೀರು?
ಏ ದಶಿ ತಲೆ ಮೇಲೆ ನೋಡಿತಿತ್ತು, ನೀನ್ ಕಪ್ಪು ಸೊಟ್ಟೆ ಮೇಲೆ. ಹಾ ಹಾ ಮಾತಾಡಿ, ನಿಮ್ಗೆ ಸೊಳಿತಿದ್ದದು.
ಏನ್ ಬಾಯ್ ಬಡ್ಕೊಕತ್ತೀರ? ಯಾರು ನೀವು? ಇಲ್ಲೇನು ಮಾಡಕತ್ತೀರೋ?
ಏ, ಯಾರು ಹೇಳ ಮಾತು? ಅವನು ನಂಗೆ ಕಾಮದಿಲ್ಲ.
ಅಂದ್ರೆ ನೀ ಬಲೆ ಹಾಕೋನು, ಮೀನ್ ಹಿಡಿಯೋನು.
ಮೀನ್ ಇಡೋನ.
ಏ, ಮೀನ್ ಹಿಡಿಯೋನು ಬಲೆ ಎಲ್ಲಿಗೆ ಬೀಸ್ಬೇಕು ಹೇಳು? ಕೆರೆಗೆ ಹಾಕಬೇಕು. ಅದ್ರ ಬಿಟ್ಟು ನಮ್ಮನ್ನ ಹೆಣ್ಮಕ್ಳ ಮೇಲೆ ಹಾಕೋದೇನ?
ಅದು ಕಣ್ಣೇಟಾಗಿದೆ
ಇದ್ರ ಕಣ್ಣಿ ಕೊಟ್ಟು ನೋಡಿ ಹೊಡೆದಿದೆ.
ಯಾಕೋ.
ಅವ್ನ್ ನೋಡ್, ನನ್ ನೋಡ್, ಕಾಣಲ್ಲ ನಿಂಗೆ?
ಏನ್ ಕಾಣ್ತೈತೋ ನಿಂದು? ಏನು
ನೋಡ್, ಬಲಿ ಬಲಿ.
ಬಲೆ ಬೇರೆ ಇದೆಂತದ?
ಇದೇನ ಮಾಡೆ? ಆ ಮಾವಿನಕಾಯಿ ತೆಗೆದಲ್ಲ ಮಾಡೇನೆ, ಮಾವಿನಕಾಯಿ ತೆಗೆದಲ್ಲ ಇದು.
ಮತ್ತೆಂತದು?
ಮತ್ತೆ ಕುಣ್ಣಿಡರಲ್ಲ ಇದು ಏನೋ ಬಲಿ.
ಏ, ಇವ ಚೋಟ ಮೆಣಸಿನ್ಕಾಯಿ ಬಾಳ ಮಾತಾಡ್ತಾನ. ಎಲ್ಲಿಂದ ಹಿಡ್ಕೊಂಡು ಬಂದೆ ಇವನ್ನ?
ಯಾರು ಚೋಟು?
ಇವನು ನಮ್ಮ ಕೆಲ್ಸದವ, ಕೆಲ್ಸ ಕೆಲ್ಸದವ ಕೆಲ್ಸದವ ಕೆಲ್ಸದವ.
ಏನು ಏನಂತ ಏನಂತದು? ಹಾ, ಹೆಂಗಸರು ಬಂದು ಕೂಡ ಮಾತಾಡಿದ ಕೆಲಸ ಮಾತ.
ಅಂದ್ರ ನೀ ಅವ್ರದ್ದು ಕೆಲ್ಸದವ? ಏ, ಇವನಂತ ಹಿಡ್ಕೊಂಡು ಏನು ಮಾಡ್ತೀಯೋ ನಿನ್ ಉದ್ಯೋಗ? ಮೊದಲು ಇವನ ಹೊತ್ತು ಒಳಗಾಕಲ್ಲ.
ಇಲ್ಲ ಏನ್ ಕಣ, ಅದು ಬ್ರಷ್ ಒಳಗಾಗ್ತದೇನೋ ನಿಂಗೆ ನಾಲ್ಗೆ ತಿರ್ಗತ್ತಲ್ಲ. ಹೆಂಗ್ ತಿರ್ಕೊಂಡು ಮುಚ್ಚಾಯ್ಕೊಂಬೆ ಬೆಳ್ಕೊಂಡು ಹಾಕೊಂಡೇನು.
ಅವ್ನ್ ತೆಗಿತ ಉಕ್ಕಕರ
ಹಾ ಹಾ, ಅವ್ರಿಗೆ ಕೇಳ್ತಾ ಇಲ್ಲ ಮಾತ್ರ ಹೇಳು, ಅವರು ಸಾಯ್ತಾ ಬಿದ್ದಾರ ಮುಂದೆ.
ನೋಡಿತೈತಾ? ನೋಡಿತೈತೆ.
ಹಾ, ನಾ ಮತ್ತೆ ಒಳಗೆ ಏ
ಮತ್ತಿಲ್ಲ, ಮತ್ತೆ ನೋಡ್ತಾರೆ.
ಏ, ನೀವು ನೀವ ಮಾತಾಡ್ಕೊಂಡು ಸಾಯಕತ್ತಿರಲ್ಲ, ಏನ್ ಮಾಡ್ತೀರೋ?
ಏ ಆ
ಏನಂದವ?
ಅವ ನಿಂಗೆ
ಹಾ,
ಮನೆ ಹೋಗಂದ.
ನೋಡ್ತಾ ಬಿದ್ಯಾ?
ನನಗ ಏನೋ ಅಂದ. ಅಯ್ಯೋ ನಿನ್ನೆ.
ಸಾವ್ಕಾಶ ನಾಲ್ಗೆ ತಿರುಗವೆ.
ಏನಂದು?
ಮೀನ್ ಕೊಯ್ತ್ರು.
ಮತ್ತೆ ಯಾಕಲ್ಲ ಏನಿಲ್ಲ. ಗೊತ್ತ ಹೆಂಗ್ ಕೇಳ್ಬಿತ್ತು ಹೀಗೆ ಹಾಗೆ ಗೊತ್ತ ಹೆಂಗ್ ಕೆಳ ಬಳಸ್ಬೇಕು ನಮ್ಗೆ ಗೊತ್ತಿತ್ತು.
ಏ, ನೀ ಮೀನ್ ಹಿಡಿಬೇಕು ಹೌದಿಲ್ಲ?
ಆ ಮೀನು ಹಿಡಿಬೇಕು.
ಮೊದಲು ಲಗುನ ಒಳಗ್ ಹೋಗಿ. ಎಲ್ಲಿ ಹೋಗ್ತಿ ಮೀನ್ ಹಿಡಿಯೋದಕ್ಕ?
ನಾವು ಡಬಲ್ ಹೋದೆವು. ಆ
ಇಲ್ಲಿ ಹೋಗ್ಬೇಕಪ್ಪ, ಅಲ್ಲೇ ಹೆಂಗ ಕರ್ಕೊಂಡ್ ಕೂತಾರ
ನೋಡ ಹೆಂಗಿವ ಹೆಂಗ ನೋಡ್ರಿ ಡೌನು ಸೊಂಟದು ಒಂಥರ. ಅದೇ ಸಾವ್ಕಾಶ ನೀನು ಹೊಡ್ತಿ ಬಿಡುದು. ಹಾ, ಎಲ್ಲಿ ಹೋಗೋದು? ಆಯ್ತು, ಇದೆ ಕಂಡಾಗ್ಬಿದ್ಯಾ? ಏನೆಲ್ಲ ಮುಗಿದ
ಏನಂದ?
ಕಂಡಾಗ್ಬಿದ್ಯಾ ಕತ್ತೆಗೆ? ಲೇ ಸಾವ್ಕಾಶ, ಏನ್ ಮಾಡ್ತಿದ್ದೆ ನೋಡ್ದೆ ಮತ್ತೆ.
ಯಾಕ? ಏನಿಲ್ಲೋ, ಅದ ನೆಟ್ಟಗ್ ನಿಂತಿತ್ತು, ನಾ ಹಿಂಗ ಡೌನ್ ಮಾಡ್ದೆ ಅದನ್ನ.
ಹಾ, ನೀವಂತಾರಲ್ಲ
ಏನಂದಿ?
ಇದು ಚಸ್ಮಾ ಬರ್ತಾಕದೆ.
ಹಾ, ಲಗುನ ಒಳಗ್ ಹೋಗ್ಬಾಲ. ಆದ್ರೂ ನೀನ್ ನೋಡಕ ಸಣ್ಣ ಕೂಸಿದ್ರು ಬಾಳ ಮಾತಾಡ್ತೀಯೋ ಚೋಟ ಮೆಣಸಿನಕಾಯಿ.
ಆ ರಶಿ ಹೊಡಿಬೇಡ, ಚೋಟ್ ಮೆಣಸಿನ್ಕಾಯಿ ಕಾರಿತದು ಕಾರಿತದು ತಿಂದ್ ನೋಡ್ತಾರೆ ಎಲ್ಲರೂ.
ಬರ್ತೆ ನಾನು.
3 ದಿನ ಮೊದಲು ಘಾಟಿ ಬಾಳ ಇದೆಯಾ ಅಂದಂಗಾತು. ಹೌದು.
ಸತ್ತೇನೋ ನೀನು? ನೀನೇನಾಯ್ತು?
ಏ, ಏನ್ ಮಾತಾಡಕತ್ತೀರು?
ಅವಂಗ್ ಮಾತೆ ಬರಕಲ್ಲ, ಇವ್ನ್ ಮಾತೆ ಬರಕಲ್ಲ ರೌಂಡಾಗೆ.
ಅದೇ ನಿಂಗೆ ಹೊಡಿತೆ ಕಣ.
ಅಯ್ಯೋ, ಅವ್ನು ಎಣ ಎತ್ತಿ ನನ್ಗೂ ಹೊಡಿತಿ. ಏ, ನೀ ಒಂದು ಕೆಲಸ ಮಾಡು, ಮೊದಲು ನೀ ಒಳಗ್ ಹೋಗು. ಅವನಿಗೆ ನಾವು
ಅವ್ನು ಏನು ಮಾತಾಡ್ಲಲ್ಲ, ಕಾಮಿಡಿ ಎಂತದೂ ಆಗ್ಲಲ್ಲ.
ಏನು ಮಾಡು, ಕೊಡ. ಒಬ್ಬನೇ ಕೊಡು ಮೊದಲು.
ಇನ್ನೊಂದು ಜಾಗ ಖಾಲಿ ಮಾಡಿ ನೀನು.
ಬರ್ತೆ ನಾನು.